Hi friends, welcome to our channel Agri Farming 3.0. ಇವತ್ತಿನ ವಿಡಿಯೋದಲ್ಲಿ ಒಂದು ಅಗಸೆ ತೋಟಕ್ಕೆ ಬಂದಿದ್ದು, ಯಾವ ರೀತಿ ಬೆಳೆಯೋದು ತೋರಿಸ್ತೀನಿ ನೋಡಿ. ಇವೆಲ್ಲ ಬೀಜ ಹಾಕಿ ಪ್ಯಾಕೆಟ್ ಮಾಡಿರೋ ಬೀಜಗಳು. ಮಿನಿಮಮ್ 3.5 ಅಡಿ ಗ್ಯಾಪ್ ಬಿಟ್ಟು ಹಾಕೋರೆ ಹಿಂಗೆ ಹಿಂಗೆ ಸಾಲಿಗೆ. ಹಿಂಗಿಂದ ಇಲ್ಲಿಂದ ಆ ಸಾಲಿಗೆ ಒಂದು ಕಲ್ಟಿವೇಟ್ರು ಜಾಗ, 9 ನೇಗಿಲು ಜಾಗ ಬಿಟ್ಟವ್ರೆ. ಹಂಗೆ ಬಿಟ್ಟೋದ್ರಿಂದ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹತ್ತತ್ರ ಹಾಕಿದ್ರೆ, ಜಾಸ್ತಿ ಹತ್ತತ್ರ ಹಾಕಿದ್ರೆ ಆಗಲ್ಲ. ನೋಡಿ, ಎಲ್ಲ ಆಲೆ ಕಟಾವು ಮಾಡ್ತಾ ಹಾರ್ವೆಸ್ಟಿಂಗ್ ಮಾಡ್ತಾವ್ರೆ. ಚೆನ್ನಾಗೂ ಬಂದವು ಮಾತ್ರ. ಇವರೇ ಬೀಜ ತಂದು 300 ರೂಪಾಯಿ ಅರ್ಧ ಕೆಜಿ ಬೀಜ, 1 ಕೆಜಿ 600 ರೂಪಾಯಿ ಆಗುತ್ತೆ. ತಂದು ಹಾಕಿ ಸಸಿ ಮಾಡಿ ಅದನ್ನು ಪ್ಯಾಕೆಟ್ಗೆ ಹಾಕೋರೆ. ಪ್ಯಾಕೆಟ್ ಹಾಕಿ ನೋಡಿ ಹೆಂಗೆ ಬಂದಿದೆ. ಎಲ್ಲ ಉಳುಮೆ ಮಾಡೋರೆ. ಅಡೇ ಹನಿ ನೀರಾವರಿ ಡ್ರಿಪ್ ಹಾಕ್ಬಿಟ್ಟವ್ರೆ. ಆರಾಮಾಗಿ ನೀರು ಹೋಯ್ತಾ ಇರ್ತದೆ. ಇವರು ತೆಂಗಿನ ಮರದ ಒಳಗೆ ಹಾಕೋರೆ ಮಾತ್ರ ಒಳ್ಳೆ ಇಳುವರಿ ಬಂದದೆ. ಇದ್ರೊಳಗೂ ಅಕ್ಸೆಲೂ ನೋಡ್ಬೋದು, ಅಲ್ಲೇ ಹೂವು ಆಯ್ತದೆ, ಕಾಯಿಗೆ ಬೀಜಕ್ಕೆ ಆಯ್ತದೆ ಇದು. ಇಷ್ಟೊತ್ತು ಬಿಡಲ್ಲ ಅವರು, ಕುಯ್ದು ಬಿಟ್ಟು ಮೇಕೆ ಕುರಿ ಕಟ್ಬಿಡ್ತಾರೆ. ಫುಲ್ಲು ಇಲ್ಲೊಂದು 200 ಸಸಿ ಕಟ್ಟೋರೆ. ಮಿನಿಮಮ್ ಒಂದು 10 ಮೇಕೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಒನ್ ಟೈಮ್ ಈ ಸೊಪ್ಪು ಅಂದರೆ 10 ಮೇಕೆಗೆ. ಲೈನ್ಗೆ ಹೆಂಗೆ ಹಾಕೋರು ನೋಡಿ, ಈ ಥರ ಹಾಕಿದ್ರೆ ಒಳ್ಳೆಯದು. ಫುಲ್ಲು ಹಾಕೋರೆ. ಅಲ್ಲಿವರೆಗೂ ಒಂದೇ ಲೆವೆಲ್ ಹಾಕೋರೆ. ಗ್ಯಾಪು ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡೋರೆ. ಈ ಥರ ಒಳ್ಳೆ ಸೊಪ್ಪು ಬರ್ತದೆ. Thank you for watching friends.